ಎಲ್ರಿಗೂ ನಮಸ್ಕಾರ. ಮಾವಿನಕಾಯಿ ಉಪ್ಪಿನಕಾಯಿ ಒಂದು ವರ್ಷ ಆಯಿತು ಹಾಳಾಗದಿರಂಗೆ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಮಾವಿನಕಾಯಿಗಳನ್ನ ತಗೊಂಡು ನೀಟಾಗಿ ವಾಶ್ ಮಾಡಿ ಡ್ರೈ ಆಗೋಕ್ಕೆ ಇಟ್ಬಿಡೋಣ. ಇದು ಡ್ರೈ ಆದಮೇಲೆ ನೀಟಾಗಿ ಒಂದು ಬಟ್ಟೆಯಲ್ಲಿ ಒರೆಸಿ ಸಣ್ಣ ಸಣ್ಣ ಪೀಸಾಗಿ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಗ್ಲಾಸ್ ತೊಗೊಂಡು ಅಳತೆ ಮಾಡ್ಕೊತಾ ಇದ್ದೀನಿ. ನಾನು ಈ ಗ್ಲಾಸಲ್ಲಿ 5 ಗ್ಲಾಸ್ ಹಾಕಿದ್ದೀನಿ. ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ನೀಟಾಗಿ ಒರೆಸ್ಕೊಂಬಿಡೋಣ. ಒಂದು ಸ್ವಲ್ಪನೂ ನೀರು ಇಲ್ಲದೆ ಇರೋಂಗೆ ನೀಟಾಗಿ ಒರೆಸ್ಕೊಂಡ್ವಿ ಅಂದರೆ ಒಂದು ವರ್ಷ ಆದ್ರೂ ಕೆಡಲ್ಲ, ಚೆನ್ನಾಗಿರುತ್ತೆ ಉಪ್ಪಿನಕಾಯಿ, ಟೇಸ್ಟಿಯಾಗೂ ಇರುತ್ತೆ. ನೋಡಿ, ಒರೆಸಿ ಒಂದು ಬೇಷನಲ್ಲಿ ಹಾಕಿ ತೆಗೆದಿಟ್ಕೊಂಬಿಡಿ. ಇವಾಗ ಇದಕ್ಕೆ ಮಸಾಲೆಗಳನ್ನ ರೆಡಿ ಮಾಡ್ಕೊಳ್ಳೋಣ. ಯಾವ ಗ್ಲಾಸಲ್ಲಿ ತಗೊಂಡಿದ್ವೋ ಮಾವಿನಕಾಯಿ ಅದೇ ಗ್ಲಾಸಲ್ಲಿ ಕಾಲು ಗ್ಲಾಸಷ್ಟು ಮೆಂತ್ಯ, ಕಾಲು ಗ್ಲಾಸ್ ಸಾಸಿವೆ ಹಾಕಿ ಡ್ರೈ ಫ್ರೈ ಮಾಡ್ಕೊಬೇಕು. ಫ್ರೈ ಹೆಂಗಾಗಿದೆ ಅಂತ ನಮ್ಗೆ ಗೊತ್ತಾಗುತ್ತೆ ಅಂದರೆ ಅದು ಉರಿಬೇಕಾದ್ರೆ ಸೌಂಡ್ ಬರುತ್ತೆ. ಸೌಂಡ್ ಬಂದಾಗ ನೀಟಾಗಿ ಫ್ರೈ ಆಗಿದೆ ಅಂತ ಅರ್ಥ. ಫ್ರೈ ಮಾಡಿದ್ಮೇಲೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ತೆಗೆದಿಟ್ಕೊಂಡು ಮಿಕ್ಕಿದ್ನೆಲ್ಲ ನಾವು ಪೌಡ್ರ್ ಮಾಡ್ಕೊಬೇಕು. ನೋಡಿ, ಈ ಥರ ಸೌಂಡ್ ಬಂದಾಗ ನೀಟಾಗಿ ಫ್ರೈ ಆಗಿದೆ ಅಂತ. ಇವಾಗ ಸ್ಟವ್ ಆಫ್ ಮಾಡಿ ತಣ್ಣಗಾಗಕ್ಕೆ ಇಟ್ಕೊಂಬಿಡೋಣ. ನೋಡಿ, ಅದೇ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ಉಪ್ಪು ಹಾಕಬೇಕು. 5 ಗ್ಲಾಸ್ ಮಾವಿನಕಾಯಿ ಪೀಸ್ಗೆ ಅರ್ಧ ಗ್ಲಾಸ್ ಉಪ್ಪು, ಅರ್ಧ ಗ್ಲಾಸು ಅಚ್ಚ ಖಾರದ ಪುಡಿ, ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಬೇಕು. ಮತ್ತು ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಮೆಂತ್ಯ ಸಾಸಿವೆ, ಅದನ್ನ ಡ್ರೈ ಪೌಡ್ರು ಮಾಡಿ ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾವು ಸ್ವಲ್ಪ ಹಿಂಗೆ ಸೇರಿಸ್ಕೊಬೇಕು. ಹಿಂಗು ಯಾವಾಗಲೂ ಮೇಲೆ ಬರಂಗೆ ಹಾಕ್ಕೊಬೇಕು. ಯಾವ ಗ್ಲಾಸ್ ಅಳತೆ ಮಾಡಿದ್ವೋ ಅದೇ ಒಂದು ಗ್ಲಾಸಲ್ಲಿ ಒಂದು ಗ್ಲಾಸ್ ಫುಲ್ಲು ಎಳ್ಳೆಣ್ಣೆ ತೊಗೊಬೇಕು. ಯಾವಾಗಲೂ ಉಪ್ಪಿನಕಾಯಿಗೆ ನಾವು ಎಳ್ಳೆಣ್ಣೆನ ಬಳಸಿದ್ವಿ ಅಂದರೆ ಒಂದು ವರ್ಷ ಆದ್ರೂ ಕೆಡಲ್ಲ ಉಪ್ಪಿನಕಾಯಿ, ತುಂಬ ಚೆನ್ನಾಗಿರುತ್ತೆ. ಈಗ ಎಣ್ಣೆ ಕಾದ್ಮೇಲೆ ಸ್ಟವ್ ಆಫ್ ಮಾಡಿಬಿಡಿ. ಅದಕ್ಕೆ ನಾವು ಒಂದು ಸ್ಪೂನು ಫ್ರೈ ಮಾಡಿ ಇಟ್ಟಿದ್ವಲ್ಲ ಸಾಸಿವೆ ಮೆಂತ್ಯ, ಅದನ್ನ ಹಾಕ್ಬಿಟ್ಟು ಹಂಗೆ ಬಿಸಿ ಬಿಸಿ ಎತ್ತಿ ಆ ಮಾವಿನಕಾಯಿ ಇಟ್ಟಿದ್ವಲ್ಲ ಅದರಲ್ಲಿ ಮಿಕ್ಸ್ ಮಾಡಿ ಇವಾಗ ನೀಟಾಗಿ ಕಲಿಸ್ಕೊಬೇಕು. ಇವಾಗ ಒಂದು ಸೌಟಿಂದ ನೀಟಾಗಿ ಮಿಕ್ಸ್ ಮಾಡಿ, ಕೈ ತಾಗಿಸೋಕೆ ಹೋಗಬೇಡಿ. ನೀಟಾಗೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಡ್ರೈ ಆದಂಗೆ ಇರುತ್ತೆ. ಬಟ್ ಅದು 4-5 ದಿನ ಆದಮೇಲೆ ಫುಲ್ ಎಣ್ಣೆ ಬಿಟ್ಕೊಂಡು ಎಣ್ಣೆಲ್ಲ ಮೇಲೆ ಬಂದ್ಬಿಡುತ್ತೆ. ಇವಾಗ ನಾವಿದನ್ನ ಒಂದು ಡ್ರೈ ಕಂಟೈನರ್ಗೆ ಫಿಲ್ ಮಾಡಬೇಕು. ಫಿಲ್ ಮಾಡಿ ಒಂದು ಕಾಟನ್ ಬಟ್ಟೆನ ಮೇಲೆ ಹಾಕಿ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಒಂದು 2-3 ದಿನ ಬಿಸಿಲಲ್ಲಿ ಇಟ್ಕೊಂಬಿಡೋಣ.
ದಿನಕ್ಕೊಂದ್ಸಲ ಇದನ್ನ ಓಪನ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಬೇಕು. ಕೆಳಗಿರೋದು ಮೇಲೆ, ಮೇಲೆ ಇರೋದು ಕೆಳಗೆ ಬರೋಂಗೆ ಮಿಕ್ಸ್ ಮಾಡಿಟ್ರೆ ಈಕ್ವಲಾಗಿ ಎಲ್ಲ ಮಾವಿನಕಾಯಿ ಪೀಸ್ಗಳಿಗೂ ಉಪ್ಪು ಖಾರ ಹಿಡಿಯುತ್ತೆ ಮತ್ತು ಚೆನ್ನಾಗಿ ನೆಂದು ಸಾಫ್ಟ್ ಆಗುತ್ತೆ. ಒಂದೆರಡು ದಿನ ಬಿಸಿಲಲ್ಲಿಟ್ಟು ಆಮೇಲೆ ಮನೆಯೊಳಗೆ ಇಟ್ಕೊಂಬಿಡಿ. ಇದು ನಂದೊಂದು ವಾರ ಆಗಿದೆ. ಎಷ್ಟು ಚೆನ್ನಾಗಿ ಎಣ್ಣೆಲ್ಲ ಮೇಲೆ ಬಂದು ನಿಂತಿದೆ. ಈ ಥರ ಎಣ್ಣೆ ಮೇಲೆ ನಿಂತ್ಕೊಂಡಾಗ ಉಪ್ಪಿನಕಾಯಿ ಕೆಡೋದಿಲ್ಲ. ಇದೆಲ್ಲ ಕ್ಲೀನಾಗಿ ಕಲಸಿ ಒಂದು ಗ್ಲಾಸ್ ಕಂಟೈನರಲ್ಲಿ ಫಿಲ್ ಮಾಡಿ ಇಟ್ಕೊಂಬಿಡೋಣ. ಅವಾಗ ಒಂದು ವರ್ಷ ಆದ್ರೂ ಸಹ ಕೆಡೋದಿಲ್ಲ. ಇದು ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈ ಥರ ಮಾಡಿದ್ರೆ ಒಂದು ವರ್ಷ ಆದರೂ ಕೆಟ್ಟೋಗಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. See you on next video, friends. Bye bye.